ಗೆಳೆಯರೆ, ಈ ಒಂದು ಚಿಲಕವಾಡಿ ಬೆಟ್ಟದಲ್ಲಿ ಮಲೆ ಮಹದೇಶ್ವರರು ತಪಸ್ಸನ್ನ ಮಾಡ್ತಾ ಇದ್ರು ಸಹ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ತಪಸ್ಸನ್ನ ಮಾಡ್ತಾ ಇದ್ರು. ಈ ಒಂದು ಪುಣ್ಯಕ್ಷೇತ್ರದ ಪ್ರತಿಫಲವನ್ನ ಭಕ್ತಾದಿಗಳಿಗೆ ತೋರ್ಪಡಿಸ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ಕುರುಹುಗಳಿದೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇಲ್ಲೆಲ್ಲ ಕುರುಹುಗಳು ಸಿಗ್ತೈತೆ. ಮಹದೇಶ್ವರರಿದ್ದಂತಹ ಕಾಲದಲ್ಲಿ ಪ್ರಭುಲಿಂಗ ಸ್ವಾಮಿಯವರ ಶಿಷ್ಯರಾಗಿ ಮಹದೇಶ್ವರರು ಈ ಕ್ಷೇತ್ರದಲ್ಲಿ ನೆಲೆಸಿದ್ರು ಅಂತಕ್ಕಂಥ ಒಂದು ಮಾಹಿತಿ ಇದೆ. ಈ ಕ್ಷೇತ್ರದ ಒಂದು ಇತಿಹಾಸವಿದೆ. ಸೊ ಇಲ್ಲಿ ನಮ್ಗೆ ಒಂದಷ್ಟು ಕುರುಹುಗಳು ದೊರೆಯಲಿದೆ. ಸೊ ಇಲ್ಲಿ ತಮ್ಡಪ್ಪವರು ಇದ್ದಾರೆ.
ಓ, ಹಂಗೆ ಇದೆ.
ಇಲ್ಲಿ ತಮ್ಡಪ್ಪವರು ಸ್ವಲ್ಪ ಇತಿಹಾಸವನ್ನು ತಿಳಿಸ್ತಾರೆ. ತಗೊಳ್ಳಿ ತಮ್ಡಪ್ಪವರೇ, ಭಕ್ತಾದಿಗಳಿಗೆ ಸ್ವಲ್ಪ ಮಾಹಿತಿ ಕೊಡಿ. ಎಲ್ಲರೂ ಬರ್ಲಿ, ಈ ಕ್ಷೇತ್ರದ ದರ್ಶನವನ್ನ ಪಡೆಯಲಿ. ಸೊ ನಮ್ಮ ಅನುಷಾ ಮೇಡಮ್ ಅವರು ಆಗಮಿಸಿದ್ದಾರೆ, ಅವರ ಸ್ನೇಹಿತರು ಸಹ ಆಗಮಿಸಿದ್ದಾರೆ. ಸೊ ಇಲ್ಲಿ ಮಹದೇಶ್ವರರು ತಪಸ್ಸನ್ನ ಮಾಡ್ತಾ ಇದ್ರು ಅಂತಕ್ಕಂಥ ಒಂದು ಮಾಹಿತಿ ಇದೆ. ಸೊ ಈ ಒಂದು ಕ್ಷೇತ್ರವನ್ನ ಕುರಿತು ಚಿಲಕವಾಡಿ ಬೆಟ್ಟ ನೆನ್ಪಿಟ್ಕೊಳ್ಳಿ. ಚಿಲಕವಾಡಿ ಬೆಟ್ಟ, ಶಂಭುಲಿಂಗೇಶ್ವರ ದೇವಸ್ಥಾನ, ಹಾಗೆ ವೀರಭದ್ರೇಶ್ವರ ದೇವಸ್ಥಾನ, ಹಾಗೆ ಸಿದ್ದೇಶ್ವರ ದೇವಸ್ಥಾನ, ಹಾಗೆ ನಿಜಗುಣ ಸ್ವಾಮಿಗಳು ತಪಸ್ಸನ್ನ ಮಾಡಿದಂತಹ ಸ್ಥಳ. ಈಗಾಗಲೇ ವಿಡಿಯೋನ ಪ್ರಸಾರ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋ ಲಿಸ್ಟ್ ನ ಮೂಲಕ ಈ ಒಂದು ಚಿಲಕವಾಡಿ ಬೆಟ್ಟದ ಮಹಿಮೆಯನ್ನ ತಿಳಿದುಕೊಳ್ಳಿ. ಹೇಳಿ ಗುರುಗಳೇ.
ನೋಡಿ, ಇಲ್ಲಿ ಮಹದೇಶ್ವರನ್ ತಪಸ್ ಮಾಡಿದಂತ ಜಾಗ. ಅಲ್ಲಿ ಒಂದು ಮರ ಇತ್ತು.
ಇಲ್ಲಿ ಮರ ಇತ್ತು.
ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ ನೋಡಿ ಅಲ್ಲಿ.
ಹಾ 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 ಈ ಸ್ವಲ್ಪ ಈ ಕಡೆ ಬನ್ನಿ.
ಪೂರ್ತಿ ಒಣಗೋಗಿದೆ ಅದು. ಬಹುತಾಕಾರವಾದ ಮರ ಇತ್ತು ಅದು.
ದೊಡ್ಡದು.
ದೊಡ್ಡದು.
ಹಾ ಹಾ
ಇಲ್ಲಿ ತಪಸ್ ಮಾಡ್ತಿದಂತ ಜಾಗ.
ಇಲ್ಲಿ ಕೂತ್ಕೊಂಡು ತಪಸ್ ಮಾಡ್ತೀರಾ? ಹಾ ಹಾ
ಹುಲಿ, ಹಸು, ಹಾವುಗಳು ಎಲ್ಲ ನೋಡಿ ಇಲ್ಲಿ.
ಇದೆಲ್ಲ ಕುರುಹು.
ಕುರುಹುಗಳು ನೋಡಿ ಇಲ್ಲಿ ಕಾಣ್ತಾ ಇದೆ. ನೋಡಿ, ಹೆಂಗಿದೆ ನೋಡಿ, ಹಸು ಪಾದ ಹೆಂಗಿದೆ ಹಾಗೆ ಇದೆ.
ಹಸುದು ಪಾದ. ಹೌದು.
ನೋಡಿ ಇಲ್ಲಿ, ಇಲ್ಲೂ ಅಷ್ಟೇ ಹಸು ಪಾದ ಹೆಂಗಿದೆ ಹಾಗೆ ಇದೆ.
ಹೌದು
ಇಲ್ಲಿ ಮಹದೇಶ್ವರ ಅವ್ರ ಹೆಜ್ಜೆ ಇದು.
ಮಾದಪ್ಪನ ಹೆಜ್ಜೆ ಇದು.
ಹೌದು, ಅಲ್ಲಿ ಮೇಲ್ ನೋಡಿ ಪುಟ್ ಪುಟಾಣಿದು.
ಹಾ, ಪುಟ್ ಪುಟಾಣಿ ಹೆಜ್ಜೆ.
ಇಲ್ಲಿ ಮೂರಿದೆ ನೋಡಿ.
ನೋಡಿ, ಪ್ರಭುಲಿಂಗ ಸ್ವಾಮಿ ಅವರಿಗೆ ಮಹದೇಶ್ವರರು ಶಿಷ್ಯರಾಗಿದ್ರು. ಅಂದ್ರೆ ಅವರು ಬಾಲಕರಾಗಿದ್ರು, ಚಿಕ್ಕವರಾಗಿದ್ರು. ಸೊ ಆ ಒಂದು ಕಾಲದಲ್ಲಿ ಇಲ್ಲಿ ಪುಟ್ಟದಾದ ಹೆಜ್ಜೆ ಗುರುತುಗಳನ್ನ ನಾವು ಇಲ್ಲಿ ಪಡೆಯಬಹುದು. ನೋಡಿ, ಅಲ್ಲೊಂದು ಪುಟ್ ಪುಟ್ಟಾದಂತಹ ಮಹದೇಶ್ವರರ ಒಂದು ಪಾದದ ಗುರುತನ್ನ ತೋರಿಸ್ತೆ.
ಹುಲಿ ಹೆಜ್ಜೆ. ಹೆಜ್ಜೆ.
ಸೊ ಹಾಗೆ ಎಲ್ಲೂ ಸಹ ನೋಡಿ ಹುಲಿ ಹೆಜ್ಜೆ.
ಅವ್ರ ವಾಹನ ಆದಂತ ಹುಲಿ ಹೆಜ್ಜೆನೂ ನೋಡಿ ಇಲ್ಲಿ ಕಾಣ್ತಾ ರೌಂಡ್ ನೋಡಿ ಇಲ್ಲಿ.
ಹುಲಿ ಹೆಜ್ಜೆ ಅದು. ಹಾ, ಹಾ, ಹಾ. ಹೌದು ಹೌದು
ಕಾಣ್ತಾ ಇದೆ.
ನೋಡಿ, ಬಸವನ ಪಾದ, ಹಾಗೆ ಮಹದೇಶ್ವರರ ಪುಟ್ಟ ಪುಟ್ಟದಾದಂತಹ ಪಾದಗಳು. ಇದು ಆನೆದ?
ಹೌದು.
ಆನೆಯ ಪಾದ. ಅಂದ್ರೆ ಇದೆಲ್ಲ ನಮ್ಗೆ ಇಂದಿನ ಕಾಲಕ್ಕೆ ನಮ್ಗೆ ಸಿಗ್ತಕ್ಕಂಥ ಕುರುಹುಗಳಷ್ಟೇ. ಮಲೆ ಮಹದೇಶ್ವರರು ಅವ್ರು ಆಗಮಿಸಿದಂತಹ ಕಾಲದಲ್ಲಿ ಮಹದೇಶ್ವರರು ಬಿಟ್ಟೋದಂತಹ ಕುರುಹುಗಳೇ ಇಂದಿಗೆ ನಮಗೆ ದೈವ ಸಂಕುಲ. ಮಾದಪ್ಪನ ಸನ್ನಿಧಿಯ ನಡುಮಲೆ ಸನ್ನಿಧಿಯಲ್ಲಿ ಇಂದಿಗೂ ಸಹ ಮಹದೇಶ್ವರರನ್ನ ಆರಾಧಿಸ್ತಾ ಇರೋದು ಅವರ ಒಂದು ಕುರುಹುಗಳ ಆಧಾರದ ಮೇಲೆ. ಹಾಗೆ ಮಲೆ ಮಹದೇಶ್ವರರು ಏನು ಈ ಒಂದು ಕ್ಷೇತ್ರಗಳಲ್ಲಿ ಪವಾಡವನ್ನ ಮೆರೆದು ತದನಂತರ ಅವರು ನಡುಮಲೆ ಸನ್ನಿಧಿಯಲ್ಲಿ ಲಿಂಗೈಕ್ಯವಾದರು ಅಂತಕ್ಕಂಥ ಒಂದು ಇತಿಹಾಸವನ್ನ ಈಗಾಗಲೇ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡಿರ್ತೀವಿ. ಸೊ ಈ ಚಿಲಕವಾಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಚಿಲಕವಾಡಿ ಬೆಟ್ಟ. ತಾವು ಇಲ್ಲಿಗೆ ಆಗಮಿಸ್ರೆ ಫಸ್ಟ್ ಸಿಗುತ್ತಲ್ಲ ದೇವಸ್ಥಾನ, ಅದು ಯಾವ್ದು ಬ್ರದರು?
ದುರ್ಗಾ ಪರಮೇಶ್ವರಿ.
ದುರ್ಗಾ ಪರಮೇಶ್ವರಿ ದೇವಾಲಯ ಇದೆ. ಅದರ ಸಮೀಪದಲ್ಲೇ ನಮಗೆ ಶಂಭುಲಿಂಗೇಶ್ವರ ದೇವಾಲಯ ಇದೆ. ಅದರ ಸಮೀಪದಲ್ಲೇ ಸಿದ್ದೇಶ್ವರರು ಮತ್ತು ವೀರಭದ್ರೇಶ್ವರರು ಮತ್ತು ನಿಜಗುಣ ಸ್ವಾಮಿಗಳು ತಪಸ್ ಮಾಡಿದಂತಹ ಗುಹೆ ಸಹ ಇದೆ. ಸೊ ಈ ಒಂದು ಕ್ಷೇತ್ರವನ್ನ ದಯವಿಟ್ಟು ತಾವು ಸಹ ಈ ಒಂದು ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಆಗಮಿಸಿ. ಆಮೇಲೆ ಇಲ್ಲಿ ಏನೆಲ್ಲ ಒಂದು ವಿಶೇಷ ಪೂಜೆಗಳನ್ನ ಸಲ್ಲಿಸ್ತಾರೆ, ಇದರ ಬಗ್ಗೆ ನಮ್ಮ ಅರ್ಚಕರು ಸ್ವಲ್ಪ ಮಾಹಿತಿಯನ್ನ ನೀಡ್ತಾರೆ. ಬನ್ನಿ, ಇಲ್ಲಿ ಬನ್ನಿ ಅರ್ಚಕರೇ. ಹೋಗಿ ನಿಂತ್ಕೊಳ್ಳಿ ಮೇಡಮ್, ಏನಿಲ್ಲ, ಬೇಡವಾ? ಬೇಡ ಅಂದ್ಬೇಡ, ಬೇಡ.
ಮೂರನೇ ಕಾರ್ತಿಕ್ ಸೋಮವಾರ ಆಷಾಢದಲ್ಲಿ ಹೂವಿನ ಸೀರೆ ನಡೀತದೆ. ಪೂರ್ತಿ ಹೂವಿನ ಅಲಂಕಾರನೇ.
ಹೂವಿನ ಅಲಂಕಾರ.
ಪೂರ್ತಿ ಹೆಣ್ಣು ದೇವ್ರಿಗೆ, ಅಮ್ಮನವ್ರಿಗೆ ಹೂವಿನ ಅಲಂಕಾರ.
ಹಾ ಹಾ ಅಮ್ಮನವ್ರ ಹೆಸರೇನು?
ದುರ್ಗಾ ಪರಮೇಶ್ವರಿ.
ದುರ್ಗಾ ಪರಮೇಶ್ವರಿ, ನೆನ್ಪಿಟ್ಕೊಳ್ಳಿ, ನಾಡಿನ ಅಧಿದೇವತೆ ದುರ್ಗಾ ಪರಮೇಶ್ವರಿ.
ನಾಡಿನ ಅಧಿದೇವತೆ. ಅಧಿದೇವತೆ ದುರ್ಗಾ ಪರಮೇಶ್ವರಿ ಅಮ್ಮನವರು.
ಏನು ಆ ತಾಯಿಯ ದರ್ಶನವನ್ನ ರಸ್ತೆಯ ಬಲಭಾಗದಲ್ಲಿ ಏನು ಇಲ್ಲಿ ಕೊಳ್ಳೇಗಾಲದಿಂದ ಹೋಗ್ತಕ್ಕಂಥವ್ರು, ಕೊಳ್ಳೇಗಾಲದಿಂದ ಪ್ರವೇಶವನ್ನ ನೀಡ್ತಕ್ಕಂಥವ್ರು ರಸ್ತೆ ಬಲಭಾಗದಲ್ಲಿ ಪಡೆಯಬಹುದು.
ಎಡಭಾಗ.
ಮೈಸೂರಿಂದ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಎಡಭಾಗದಲ್ಲಿ ದುರ್ಗಾ ಪರಮೇಶ್ವರಿ ತಾಯಿಯ ದರ್ಶನವನ್ನ ಪಡೆಯಬಹುದು. ಸೊ ಅದರ ಸುತ್ತಮುತ್ತ ಸಮೀಪದಲ್ಲೇ ಶಂಭುಲಿಂಗೇಶ್ವರರು, ಸಿದ್ದೇಶ್ವರರು ಮತ್ತು ವೀರಭದ್ರೇಶ್ವರರು ಮತ್ತು ನಿಜಗುಣ ಸ್ವಾಮಿಗಳ ಒಂದು ಗುಹೆಯ ದರ್ಶನವನ್ನು ಸಹ ಪಡೆಯಬಹುದು. ಅದರ ಪಕ್ಕದಲ್ಲೇ ಏನು ಮಹದೇಶ್ವರರು ಪವಾಡ ಮೆರೆದ ಈ ಒಂದು ಚಿಲಕವಾಡಿ ಬೆಟ್ಟದ ಮಹಿಮೆಯನ್ನ ಪಡೆಯಬಹುದು. ಪ್ರಾರಂಭಿಸಿ ಗುರುಗಳೇ.
ಆಷಾಢದ ಸಮಯದಲ್ಲಿ ಸೋಮವಾರ ಶುಕ್ರವಾರ ಹೂವಿನ ಸೀರೆ ಇರ್ತದೆ. ಹೂವಿನಿಂದ ಪೂರ್ತಿ ಅಮ್ಮನವ್ರಿಗೆ ಅಲಂಕಾರ ಮಾಡ್ತೇವೆ.
ಅದ್ಭುತ.
ಮತ್ತೆ ಮೂರನೇ ಕಾರ್ತಿಕ್ ಸೋಮವಾರ ಜಾತ್ರೆ ಇದೆ ಇಲ್ಲಿ. ಸೋಮವಾರ ಬೆಳಿಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ ಮಂಗಳವಾರ ಮಧ್ಯಾಹ್ನ ಮುಗಿಯುವಂಥದ್ದು.
ಮೂರನೇ ಕಾರ್ತಿಕ ವಿಶೇಷ.
ಮೂರನೇ ಕಾರ್ತಿಕ್ ಸೋಮವಾರ, ಸೋಮವಾರ ಮಂಗಳವಾರ.
ಹೌದು.
ಸೋಮವಾರ ಮಧ್ಯರಾತ್ರಿ 1 ಗಂಟೆಗೆ ಚಂದ್ರಮಂಡಲ ಅಂತ ಬರುತ್ತೆ, ಕುರ್ಜು.
ಹೌದು.
ಊರಿಂದ ಇಲ್ಲಿಗೆ ಬಂದು ಮೆರೆಯ ದೇವರನ್ನ ಇಲ್ಲಿ ಕುಣಿಸ್ಕೊಂಡು ಅಲ್ಲಿ ಬನ್ನಿ ಮರ ಅಂತಿದೆ, ಅಲ್ಲಿ ಹೋಗಿ ದೇವರನ್ನ ಪ್ರತಿಷ್ಠಾಪನೆ ಇದ್ ಮಾಡ್ಕೊಂಡು ಕಳಸ ಪೂಜೆ ಮಾಡ್ಕೊಂಡು.
ಹೌದು. ಹಾ ಹಾ ಹಾ
ಆಮೇಲೆ ಮತ್ತೊಂದು ವಿಶೇಷತೆ ಏನಂದ್ರೆ ಕಳಸಗಳಿಗೆ ನೀರ್ ಹಾಕ್ತಾರೆ.
ಹೌದು.
ಅಂದ್ರೆ ಇಲ್ಲಿ ಹಾಲು ಹಾಕೋದು.
ಓ, ಕಳಸಕ್ಕೆ ಹಾಲು ಹಾಕೋದಿಲ್ಲ.
ಕಳಸಕ್ಕೆ ಹಾಲು ಹಾಕಿ ಕಳಸವನ್ನು ಪೂಜೆ ಮಾಡಿ ಚಿಕ್ಕ ಮಕ್ಳ ಕೈಲಿ ತರಿಸಿ ದುರ್ಗಾ ಪರಮೇಶ್ವರಿ, ಶಂಭುಲಿಂಗೇಶ್ವರ, ವೀರಭದ್ರೇಶ್ವರನಿಗೆ ಆ ತಂದಿರ್ತಾರಲ್ಲ ಚಿಕ್ಕ ಮಕ್ಳು, ಆ ಕಳಸದಿಂದ ಅಭಿಷೇಕ ಮಾಡ್ತೀವಿ.
ಸಿದ್ದೇಶ್ವರನ್ಗೂ. ಅದ್ಭುತ ಅದ್ಭುತ.
ಮತ್ತೆ ಕುರ್ಜಿನ ತಗೊಬಂದು ಇಲ್ಲಿ
ಈಗ ಇನ್ನೊಂದು ಗುರುಗಳೇ, ಈಗ ಭಕ್ತಾದಿಗಳು ಬಂದವ್ರಿಗೆ ಏನೇನು ಅವರ ಹರಕೆಗಳು, ಅವರ ಒಂದು ಕಾರ್ಯಗಳು ಯಾವ ರೀತಿ ಯಶಸ್ವಿಯಾಗಿದೆ?
ಯಶಸ್ವಿ ಆಗಿದೆ ಖಂಡಿತ.
ಹ್ಮ್.
ಇಲ್ಲಿ ಕೆಳಗಡೆ ಬಸಪ್ಪ ಅಂತಿದೆ, ಅಲ್ಲಿ ಮಕ್ಕಳಾಗ್ದಿದ್ದವರು ಬಂದು ಬಸಪ್ಪನ ಎತ್ತಾರೆ.
ಹಾ.
ಅಲ್ಲಿ ಉಪವಾಸ ಬಂದು ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಬಂದು ಪೂಜೆ ಮಾಡಿಸಿ ಆ ಬಸಪ್ಪನ ಎತ್ತಾರೆ.
ಹೌದು. ಹಾ. ಹೌದು. ಹಾ ಹಾ. ಹೌದು. ಹಾ ಹಾ.
ಮತ್ತೆ ಇನ್ನೊಂದು ವಿಶೇಷತೆ ಏನಂದ್ರೆ, ಈ ದುರ್ಗಾ ಪರಮೇಶ್ವರಿಗೆ ಏನ್ ಹರಕೆ ಮಾಡ್ಕೊಂಡ್ರು, ಈಗ ಸೀರೆ ತಂದ್ಕೊಡೋದಾಗ್ಲಿ ಅಭಿಷೇಕ ಮಾಡ್ಸೋದಾಗ್ಲಿ, ಅಂದ್ರೆ ಅವ್ರ ಮನೆಗೆಲ್ಲ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ,
ಹೌದು. ಒಟ್ಟು ಇಲ್ಲಿ ಹರಕೆ ಮಾಡ್ಕೊಂಡೋದ್ರೆ ಎಲ್ಲ ಭಕ್ತಾದಿಗಳಿಗೆ ಒಳ್ಳೇದಾಗಿದೆ.
ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ, ಬಹಳಷ್ಟು ಒಳ್ಳೇದಾಗಿದೆ.
ಸೊ ಇಲ್ಲಿ ಮಹದೇಶ್ವರನ ಭಕ್ತರು ಹೆಚ್ಚಾಗಿ ಬರೋದು. ಹ್ಮ್.
ಅಂದ್ರೆ ಈ ಒಬ್ರು ಇಲ್ಲಿ ಸಿಲ್ಕಲ್ಪುರ ಗ್ರಾಮದಲ್ಲಿ ಬ್ರಾಹ್ಮಣ್ಸ್ ಇದ್ರು.
ಹೌದು ಹೌದು.
ಅಂದ್ರೆ ಅವ್ರು ಈ ಮನೆ ದೇವ್ರು ಅವರು.
ಹಾ ಹಾ.
ಅವ್ರು ಹೋಗಿ ನೂರಾರು ವರ್ಷ ಆಗೈತೆ ಅವ್ರ ತಾತ ಮುತ್ತಾತ.
ಹೌದು. ಹಾ.
ಈ ದೇವ್ರು ನೋಡಿಕೊಂಡು 25 ವರ್ಷ ಆಗೈತಂತೆ ಅವ್ರ ದೇವ್ರು ಹುಡ್ಕಕ್ಕೆ ಇದನ್ನ.
ಓಹೋ,
ಇವಾಗ ಒಂದ್ 6 ಮಂತ್ಸ್ ಇಂದ ಬಂದಿರ, 6 ತಿಂಗಳಿಂದ ಇಲ್ಲಿಗೆ.
ಒಳ್ಳೇದು ಒಳ್ಳೇದು. ಹಾ ಹಾ.
ನಿನ್ನೆ ಸೇಲಂನವ್ರು ಅಷ್ಟೇ, ಅವ್ರು 40 ವರ್ಷ ಆಗಿದೆ ಅಂತೆ. ಅವರು ಈ ದೇವ್ರು ತಮಿಳ್ನಾಡವ್ರಿಗೆ ಇವ್ರ ಮನೆ ದೇವ್ರೇ ಗೊತ್ತಿಲ್ಲ, ಇಲ್ಲಿಂದ ಹೋದವರು.
ಅಂದ್ರೆ ಒಂದಷ್ಟು ಜನಕ್ಕೆ ಅವ್ರ ಮನೆ ದೇವರೇ ಅವ್ರಿಗೆ ಗೊತ್ತಿಲ್ಲ. ಓ, ಇಲ್ಲಿಂದ ಹೋದವರು. ಅಯ್ಯೋ ಅಯ್ಯೋ, ಶಿವ ಶಿವ.
ಅವ್ರ ತಾತ ಮುತ್ತಾತ ಅವ್ರು ಹೋದವರು, ಅವ್ರು ಹುಡಿಕೊಂಡು ಇಲ್ಲಿಗೆ ಬರ್ತಾರೆ ಇವಾಗ.
ಹಾ ಹಾ ಹಾ. ಅದ್ಭುತ ಅದ್ಭುತ. ಸೊ ಇದಿಷ್ಟು ವಿಶೇಷ. ಹ್ಮ್.